ದಾವೋಸ್ನಲ್ಲಿ ಸಹಿ, ಇಸ್ಲಾಮಾಬಾದ್ನಲ್ಲಿ ಬಂಡಾಯ, ಟ್ರಂಪ್ ಮನವೊಲಿಸಲು ಹೋಗಿ ಸಂಕಷ್ಟಕ್ಕೆ ಸಿಲುಕಿದ ಪಾಕ್. ಸ್ವಿಟ್ಜರ್ಲ್ಯಾಂಡ್ನ ದಾವೋಸ್ನಲ್ಲಿ ನಡೆದ ವಿಶ್ವ ಆರ್ಥಿಕ ವೇದಿಕೆ ಸಾಮಾನ್ಯವಾಗಿ ಹೂಡಿಕೆ, ಜಾಗತಿಕ ಆರ್ಥಿಕತೆ ಮತ್ತು ಸಹಕಾರದ ಮಾತುಗಳಿಗೆ ವೇದಿಕೆಯಾಗಿರುತ್ತೆ. ಆದರೆ ಈ ಬಾರಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಸಹಿ ಹಾಕಿದ ಒಂದು ಚಾರ್ಟರ್ ಆ ದೇಶದ ಪ್ರತಿಭಟನೆಯತ್ತ ಕೊಂಡೊಯ್ದಿತ್ತು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಉಪಕ್ರಮವಾದ ಶಾಂತಿ ಮಂಡಳಿಯ ಚಾರ್ಟರ್ಗೆ ಶಹಬಾಜ್ ಶರೀಫ್ ಸಹಿ ಹಾಕಿದ ಕ್ಷಣವನ್ನು ಅವರು ಮಹತ್ವದ ರಾಜತಾಂತ್ರಿಕ ಸಾಧನೆ ಅಂತ ಬಣ್ಣಿಸಿದರು. ಗಾಜಾ ಸಂಘರ್ಷವನ್ನು ಕೊನೆಗೊಳಿಸುವ ಉದ್ದೇಶದಿಂದ ರೂಪಿಸಲಾದ 20 ಅಂಶಗಳ ಶಾಂತಿ ಪ್ರಸ್ತಾವನೆಯ ಎರಡನೇ ಹಂತದ ಭಾಗವಾಗಿ ಈ ಮಂಡಳಿಯನ್ನು ಟ್ರಂಪ್ ಅಧಿಕೃತವಾಗಿ ಪರಿಚಯಿಸಿದ್ರು. ಆದರೆ ಪಾಕಿಸ್ತಾನಕ್ಕೆ ಪ್ರಧಾನಿ ಮರಳುತ್ತಾ ಇದ್ದಂತೆ ಈ ನಿರ್ಧಾರ ಸರ್ಕಾರಕ್ಕೆ ಭಾರಿ ತಲೆನೋವಾಗಿ ಪರಿಣಮಿಸಿತು. ಟ್ರಂಪ್ ಆಡಳಿತದ ಪ್ರಕಾರ ಶಾಂತಿ ಮಂಡಳಿ ಗಾಜಾಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಭವಿಷ್ಯದಲ್ಲಿ ಜಾಗತಿಕ ಸಂಘರ್ಷಗಳನ್ನು ಪರಿಹರಿಸಲು ಇದು ಹೊಸ ಅಂತಾರಾಷ್ಟ್ರೀಯ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸಲಿದೆ. ಆಡಳಿತ ಸಾಮರ್ಥ್ಯ ವೃದ್ಧಿ, ಪುನರ್ನಿರ್ಮಾಣ, ಹೂಡಿಕೆ ಆಕರ್ಷಣೆ ಮತ್ತು ಭಾರಿ ಪ್ರಮಾಣದ ನಿಧಿ ಸಂಗ್ರಹ ಇವೆಲ್ಲವೂ ಇದರ ವ್ಯಾಪ್ತಿಯಲ್ಲಿ ಬರುತ್ತೆ. ಕೆಲ ವೀಕ್ಷಕರು ಇದನ್ನ ವಿಶ್ವಸಂಸ್ಥೆಗೆ ಪರ್ಯಾಯವಾಗುವ ಹೊಸ ವೇದಿಕೆ ಅಂತ ಕೂಡ ವಿಶ್ಲೇಷಿಸ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಈ ದೃಷ್ಟಿಕೋನಕ್ಕೆ ಒಪ್ಪಿಗೆ ಸಿಕ್ಕಿಲ್ಲ. ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ಪಕ್ಷ ಪಾಕಿಸ್ತಾನ ತೆಹರೀಕ್ ಎ ಇನ್ಸಾಫ್ ಈ ನಿರ್ಧಾರವನ್ನ ತೀವ್ರವಾಗಿ ಖಂಡಿಸಿದೆ. ಸರ್ಕಾರವು ಯಾವುದೇ ಪಾರದರ್ಶಕತೆ ಇಲ್ಲದೆ, ಸಂಸತ್ತು ಮತ್ತು ಪ್ರಮುಖ ರಾಜಕೀಯ ಶಕ್ತಿಗಳೊಂದಿಗೆ ಸಮಾಲೋಚನೆ ನಡೆಸದೆ ಇಂತಹ ಮಹತ್ವದ ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಸಹಿ ಹಾಕಿದೆ ಅಂತ ಪಿಟಿಐ ಆರೋಪಿಸಿದೆ. ಪಕ್ಷದ ಹೇಳಿಕೆಯ ಪ್ರಕಾರ ಜಾಗತಿಕ ಶಾಂತಿ ಉಪಕ್ರಮಗಳು ವಿಶ್ವಸಂಸ್ಥೆಯ ಬಹುಪಕ್ಷೀಯ ವ್ಯವಸ್ಥೆಯನ್ನು ಬಲಪಡಿಸಬೇಕು. ಬದಲಾಗಿ ಶಾಂತಿ ಮಂಡಳಿಯಂತಹ ಸಮಾನಾಂತರ ರಚನೆಗಳು ಜಾಗತಿಕ ಆಡಳಿತವನ್ನು ಇನ್ನಷ್ಟು ಗೊಂದಲಕ್ಕೆ ತಳ್ಳುವ ಅಪಾಯ ಕೂಡ ಇದೆ. ಈ ಕಾರಣಕ್ಕಾಗಿ ಸಂಸತ್ತಿನ ಮೇಲ್ವಿಚಾರಣೆಯಲ್ಲಿ ಸಮಗ್ರ ಚರ್ಚೆ ನಡೆಯುವವರೆಗೆ ಪಾಕಿಸ್ತಾನವು ಈ ಮಂಡಳಿಯಲ್ಲಿ ತನ್ನ ಅಧಿಕೃತ ಭಾಗವಹಿಸುವಿಕೆಯನ್ನು ಹಿಂತೆಗೆದುಕೊಳ್ಳಬೇಕು ಅಂತ ಪಿಟಿಐ ಒತ್ತಾಯಿಸಿದೆ. ವಿಷಯದ ಬಗ್ಗೆ ರಾಷ್ಟ್ರೀಯ ಜನಾಭಿಪ್ರಾಯ ಸಂಗ್ರಹಣೆಯನ್ನು ಪಕ್ಷವು ಬೇಡಿಕೆ ಇಟ್ಟಿದೆ. ವಿರೋಧದ ಧ್ವನಿಗೆ ಮತ್ತಷ್ಟು ತೂಕ ನೀಡಿದ್ದು ಸೆನೆಟ್ನ ವಿರೋಧ ಪಕ್ಷದ ನಾಯಕ ಹಾಗೂ ಮಜ್ಲಿಸ್ ವಹದತ್ ಎ ಮುಸ್ಲಿಮೀನ್ ಮುಖ್ಯಸ್ಥ ಅಲ್ಲಮಾ ರಾಜಾ ನಾಸರ್ ಅಬ್ಬಾಸ್ ಅವರು ಈ ಕ್ರಮವನ್ನು ನೈತಿಕವಾಗಿ ತಪ್ಪು ಮತ್ತು ಸ್ವೀಕಾರಾರ್ಹವಲ್ಲ ಅಂತ ಕರೆದರು. ಇದೇ ಸಂದರ್ಭದಲ್ಲಿ ದಾವೋಸ್ ವೇದಿಕೆಯಿಂದಲೇ ಟ್ರಂಪ್ ಹಮಾಸ್ ಶಸ್ತ್ರಾಸ್ತ್ರಗಳನ್ನ ಶರಣಾಗಬೇಕು ಅಥವಾ ನಾಶಪಡಿಸಲಾಗುತ್ತೆ ಎಂಬ ಕಠಿಣ ಹೇಳಿಕೆಯನ್ನ ನೀಡಿದ್ದಾರೆ. ಇದರ ನಡುವೆ ಶಾಂತಿ ಮಂಡಳಿಯ ರಚನೆಗೂ ಪ್ರಶ್ನೆಗಳು ಎದ್ದಿವೆ. ಸುಮಾರು 60 ದೇಶಗಳಿಗೆ ಆಹ್ವಾನ ನೀಡಲಾಗಿದ್ದರೂ ದಾವೋಸ್ನಲ್ಲಿ 20ಕ್ಕಿಂತ ಕಡಿಮೆ ದೇಶಗಳು ಮಾತ್ರ ಭಾಗವಹಿಸಿದ್ದವು. ಶಾಶ್ವತ ಸದಸ್ಯತ್ವಕ್ಕೆ $1 ಬಿಲಿಯನ್ ಶುಲ್ಕ ನಿಗದಿಯಾಗಿದೆ ಎಂಬ ವರದಿ ಕೂಡ ಟೀಕೆಗೆ ಕಾರಣವಾಗಿದೆ. ಒಟ್ಟಿನಲ್ಲಿ ಗಾಜಾದ ಶಾಂತಿಯ ಹೆಸರಿನಲ್ಲಿ ಆರಂಭವಾದ ಈ ಉಪಕ್ರಮ ಪಾಕಿಸ್ತಾನದಲ್ಲಿ ಸರ್ಕಾರದ ನಿರ್ಧಾರ ಪ್ರಕ್ರಿಯೆ, ಪಾರದರ್ಶಕತೆ ಮತ್ತು ನೈತಿಕತೆ ಕುರಿತ ದೊಡ್ಡ ರಾಜಕೀಯ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.